ತಮ್ಮ ಹುಕ್ಕಿ ಬಸ್ಸು, ನನ್ನ ಮಗ ಅದ್ಯಾವ್ದೋ ಎನ್ ಎಸ್ ದೋಣಸಿ ಗಾಡಿ ಬೇಕತ್ತ ಅನ್ನಕತ್ತಾನ. ಅದ್ಯಾವ್ದು ನನಗೂ ಅಟ್ಟು ಗೊತ್ತಿಲ್ಲ. ಅದ್ಯಾವ್ದು ಹೋಗಿ ತಗೊಂಡ್ ಬರ್ತೀರಪ್ಪ ನಾಳೆ.
ಏನ್ರಿ ಎನ್ ಎಸ್ ಟೂ ಹಂಡ್ರೆಡಾ? ಅಪ್ಪು ಅದು ನಿಮ್ಮ ಮಗಗ ಬ್ಯಾಡ್ರಿ, ಹೇಳು ಮಾತು ಕೇಳ್ರಿ. ಅದನ್ನ ಊರಾನ್ ಪುಡಾರಿಗಳೆಲ್ಲ ತೊಗೊಂಡ್ ಅಡ್ಯಾಡ್ತಾರ್ರಿ. ಬಾರನ್ನ ರೇಸ್ ಹಿಡಿದ್ರ ನಾಯಿ ಹುಚ್ಚು ಬಿಟ್ಟಂಗೆ ಹೊಕ್ಕತ್ತೀರಿ ಅದು ಗಾಡಿ. ಸುಳ ಎಲ್ಲರಿ ಬಕ್ ಬರ್ಲಿ ಬಿದ್ರೆ ಹಿಂದ್ ಬಿದ್ದ ಕುಂಡಿನ ಹೊಡ್ಕೋತಾರ್ರಿ ಇವ್ರ. ಅಷ್ಟ ಯಾಕ್ರಿ, ಮೊನ್ನೆ ನನ್ನ ಮಾವನ ಮಗ ಅದ ಎನ್ ಎಸ್ ಮ್ಯಾಲ ಬಿದ್ದ ಮ್ಯಾಗ ಮಕ ಮಾಡಿ ಹೊಯ್ಕೋತ ಹೋದ್ರಿ. ಎಲ್ಲರಿ ಓದ್ ಹೆಟ್ಟಿದ ಮೊಡ್ಕಾಕ ಹಾಕೋದ್ ನೋಡ್ರಿ. ಅದ್ನೇನ್ ಮಾಡುದು, ಸುಳ್ಳ ಒಂದ ಎಕ್ಸೆಲ್ ಹಂಡ್ರೆಡ್ ತೊಗೊಂಡ್ಬಿಡುನು. ಈ ಕಡೆ ಕಾಲೇಜ್ಗೆ ಹೋಗಾಕು ಆಕತಿ, ದನಗಳಿಗೆ ವಾಡಿ ತರಾಕು ಆಕತಿ.
ಹಿಂಗೈತ ಗಾಡಿದ? ತಡಿ, ನಮ್ ಕೂಸಿನ ಕರಿನು, ಅವೇನತ್ತ ನೋಡುನು, ಒಂದ್ ಮಾತ್ ಕೇಳಿ ನೋಡುನು ಅವನು.
ಏನಿವ ನನಗೆ ಎನ್ ಎಸ್ ಗಾಡಿ ತರ್ತಿ ಅತ್ಲ? ಹೌದಾ? ಕರೆಗೂ ಯಾವಾಗ ಹೋಗೋದೈತೆ?
ಏ ಹುಚ್ಚು ಮಕ್ಕಳೇ, ಅದು ಎನ್ ಎಸ್ ಗಾಡಿ ಬಾಳ ಪೀಡೊಕ್ಕತಿ, ಅದು ಬ್ಯಾಡ. ಸುಳ್ಳ ಇರಾವದ ಮಗಾದಿ ನನಗ ಅವ ಆದಂದ್ರ ಹೊಯ್ಕೋತ ಕುಂದ್ರಲಿ ಅನ್ನ. ಸುಮ್ಮ ಎಕ್ಸಲ್ ಗಾಡಿ ತರುನು, ಈ ಕಡೆ ವಾಡಿ ತರಕು ಆಕತಿ, ಕಾಲೇಜ್ ಹೋಗಾಕು ಆಕತಿ.
ಏ ಹೋಗ ಹೋಗ, ಇಲ್ಲ ನನಗೆ ಎಕ್ಸೆಲ್ ಗಾಡಿ ಬೇಡ, ನಾನು ಎನ್ ಎಸ್ ಗಾಡಿ ಬೇಕಂದ್ರೆ ಬೇಕ. ಹುಡುಗಿಯಾರ ಮುಂದೆ ಅಸಹ್ಯ ಮಾಡ್ತೇನೆ, ಹೋಗ ನಾ ಸಾಬೂನ್ ನೀರು ಕುಡಿಸ್ ಆಯ್ತು ಹೋಗ.